ನಮಸ್ಕಾರ ಎಲ್ಲರಿಗೂ, ಶುಭ ಮುಂಜಾನೆ. ಇವತ್ತಿನ ಪ್ರೀ ಮಾರ್ಕೆಟ್ ಅನಾಲಿಸಿಸ್ ಅನ್ನ ನೋಡೋಣ. ಸೊ ಇವತ್ತಿನ ಗ್ಲೋಬಲ್ ಮಾರ್ಕೆಟ್ ಪಾಸಿಟಿವ್ ಅಲ್ಲಿ ಕ್ಲೋಸ್ ಆಗಿದೆ. ಸೊ ನಮ್ಮ ಇಂಡಿಯನ್ ಮಾರ್ಕೆಟ್ ಪಾಸಿಟಿವ್ ಅಲ್ಲಿ ಓಪನ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಟ್ರೇಡ್ ಸೆಟಪ್ ಅನ್ನ ಹೇಗೆ ಮಾಡ್ಕೋಬೇಕಂತೇಳಿ, ಅದೇ ತರ ಎಂಟ್ರಿ ಎಕ್ಸಿಟ್ ಯಾವ ತರ ಮಾಡ್ಬೇಕಂತೇಳಿ ನೋಡೋಣ. ಸೊ ಅದಕ್ಕಿಂತ ಈ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅನ್ನ ತಿಳಿಸ್ಕೊಡ್ತೇನೆ. ಅಭಿಮನ್ಯು ಚಕ್ರವ್ಯೂಹ ಪ್ರವೇಶ ಮಾಡಿದ್ದ, ಆದ್ರೆ ಹೊರಗೆ ಬರಲು ಮಾರ್ಗ ಗೊತ್ತಿರಲಿಲ್ಲ. ಸೊ ನಾವು ಟ್ರೇಡಿಂಗ್ನಲ್ಲಿ ಇಂಥ ಸ್ಥಿತಿ ಯಾವುದೇ ಕಾರಣಕ್ಕೂ ಬರಬಾರ್ದು, ಓಕೆನಾ? ಸೊ ಆ ತರ ಬರಬಾರ್ದಂದ್ರೆ ನಾವು ಯಾವ ತರ ಸೆಟಪ್ ಅನ್ನ ಮಾಡ್ಕೋಬೇಕು ಅದನ್ನ ತಿಳಿಸ್ಕೊಡ್ತಾ ಇದ್ದೀನಿ. Okay, so institutional activity zone ಅಂತೇಳಿ ಕರಿತೇವೆ, ಓಕೆನಾ? ಸೊ ಎನಿ ಟೈಮ್ ಏನಾಗುತ್ತೆ, ಈ ಪಾಯಿಂಟ್ ಅಲ್ಲಿ ರಿಜೆಕ್ಷನ್ ಆಗಿ ಕೆಳಗಡೆ ಬರುವಂತ ಚಾನ್ಸಸ್ ಇರುತ್ತೆ. ಓಕೆ, ಸೊ ಈ ಕ್ಯಾಂಡಲ್ದಲ್ಲಿ ನೋಡ್ಬೋದು, ಈ ಕ್ಯಾಂಡಲ್ದಲ್ಲಿ ಯಾವುದೇ ಕಾರಣಕ್ಕೂ ಬೈಯರ್ಸ್ ಇಲ್ಲ, ಓಕೆನಾ? 100% ಈ ಕ್ಯಾಂಡಲ್ದಲ್ಲಿ ಬೈಯರ್ಸ್ ಇಲ್ಲ. ಎನಿ ಟೈಮ್ ಏನಾಗುತ್ತೆ, ಈ ಕ್ಯಾಂಡಲ್ನ ಬ್ರೇಕ್ ಡೌನ್ ಮಾಡ್ತಾರೆ. ಯಾಕಂದ್ರೆ ಇದು ಯಾವುದೇ ಕಾರಣಕ್ಕೂ ಕ್ಯಾಂಡಲ್ನ ಕ್ರಿಯೇಟ್ ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ ಈ ಕ್ಯಾಂಡಲ್ದಲ್ಲಿ ಬೈಯರ್ಸ್ ಇಲ್ಲ, ಫೇಕ್ ಕ್ಯಾಂಡಲ್ ಅಂತೇಳಿ ಕರಿತೇವೆ. ಇದನ್ನ ಆರ್ಡರ್ ಫ್ಲೋದಲ್ಲಿ ನೋಡಬಹುದು, ಓಕೆನಾ? ಸೊ ಇಲ್ಲಿ ಯಾವ ತರ ನಾವು ಟ್ರೇಡ್ ಅನ್ನ ಮಾಡಬೇಕು? ಓಕೆ, ಸ್ಮಾಲ್ ರಿಸ್ಕ್ ಇರುತ್ತೆ. ಈ ಇನ್ಸ್ಟಿಟ್ಯೂಷನಲ್ ಆಕ್ಟಿವಿಟಿ ಝೋನ್ ಅಲ್ಲಿ ರಿಜೆಕ್ಷನ್ ಆಯ್ತಂದ್ರೆ ನಾವು ಏನ್ ಮಾಡ್ಬೋದು, ಸೆಲ್ಲಿಂಗ್ ಸೈಡ್ ಅನ್ನ ಹೋಗ್ಬೋದು. ಓಕೆ, ಸೊ ಅದೇ ತರ ಇನ್ನೊಂದು ಝೋನ್ ಯಾವಪ್ಪ ಅಂದ್ರೆ ಲಿಕ್ವಿಡಿಟಿ ಏರಿಯಾ ಅಂತೇಳಿ ಕರಿತೀವಿ. ಓಕೆ, ಸೊ ಇಲ್ಲಿ ಒಂದ್ ವೇಳೆ ಇನ್ಸ್ಟಿಟ್ಯೂಷನಲ್ ಆಕ್ಟಿವಿಟಿ ಝೋನ್ ಅನ್ನ ಬ್ರೇಕ್ ಆಯ್ತಂದ್ರೆ ಲಿಕ್ವಿಡಿಟಿ ಏರಿಯಾದಿಂದ ರಿಜೆಕ್ಷನ್ ಆಗಿ ಕೆಳಗಡೆ ಬರುವಂತ ಚಾನ್ಸಸ್ ಇರುತ್ತೆ, ಓಕೆನಾ? ಸೊ ಈ ಲೆವೆಲ್ಸ್ ಅನ್ನ ಫಾಲೋ ಮಾಡಿ, ಓಕೆನಾ? ಸೊ ಅದೇ ತರ ಯಾವ ತರ ಅಂದ್ರೆ ನಮ್ಮ ಇಂಡಿಯನ್ ಆರ್ಮಿ ಯಾವ ತರ ಇದೆ, ಯಾವ ತರ ಡಿಫೆನ್ಸ್ ಮಾಡ್ತಾರ, ಅದೇ ತರ ಝೋನ್ ಅನ್ನ ರೆಡಿ ಮಾಡಿ ಕೊಟ್ಟಿದ್ದೀನಿ. ಸೊ ಫಾಲೋ ಮಾಡೋದನ್ನ ಮರೆಯಕ್ ಹೋಗಬೇಡಿ, ಓಕೆನಾ? ಸೊ ಈ ಲೆವೆಲ್ಸ್ ಅನ್ನ 100% ವರ್ಕ್ ಆಗುತ್ತೆ, ಫಾಲೋ ಮಾಡಿ. ಸೊ ಅದೇ ತರ ಯಾವುದೇ ಕಾರಣಕ್ಕೂ ನಾವು ಪ್ರೈಸ್ ಅನ್ನ ಚೇಂಜ್ ಮಾಡ್ಲಿಕ್ಕೆ ಯಾವುದೇ ಕಾರಣಕ್ಕೂ ಹೋಗಬೇಡಿ, ಓಕೆನಾ? ಸೊ ಈ ತರ ಫಾಲೋ ಮಾಡಿ, ರಿಸ್ಕ್ ರಿವಾರ್ಡ್ ಫಾಲೋ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರೆಯಕ್ ಹೋಗಬೇಡಿ, ಓಕೆನಾ? Okay, thank you so much ಎಲ್ಲರಿಗೂ.